ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಅಂತ ಮತ್ತೆ ಕೆಲಸದ ಪಕ್ಷದ ಕೆಲಸಕ್ಕೆ ಯಶಸ್ವಿಯಾಗಿ ಮಾಡಲು ಆಗಮಿಸಿದಂಥ ಆತ್ಮೀಯ ಸಹೋದರರಂತ ಬಿ ಸಿ ಪಾಟೀಲ್ ಅವರು, ಇಲ್ಲಿ ಆಗಮಿಸಿದಂಥ ಎಮ್ ಕೆ ಹುಬ್ಬಳ್ಳಿ, ಕಾದೋಳಿ ಹಾಗೂ ಬೇಗ ಬೇಗ ಮಹಾಶಕ್ತಿ ಕೇಂದ್ರ ಬಂದಂಥ ಎಲ್ಲ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಸಹೋದರ ಸಹೋದರಿ, ಪತ್ರಕರ್ತ ಬಾಂಧವ್ಯ ತಮಗೆಲ್ಲ ಅನಂತ ಶರಣು ಶರಣಾರ್ಥಿ. ಬರ್ತಕ್ಕಂಥ ಚುನಾವಣೆ ಯಾವ ಚುನಾವಣೆ? ಪಂಚಾಯಿತಿ ಚುನಾವಣೆ, ವಿಧಾನಸಭೆ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ. ಇವತ್ತು ನಾವು ಬಹಳ ಸಮತೋಲನದ ವಿಚಾರನ ಮಾಡ್ತಕ್ಕಂಥ ಚುನಾವಣೆ ಇದು. ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ದೇಶದ ಚುನಾವಣೆ. ಈ ದೇಶದಲ್ಲಿ ಒಂದು ಏನಾದರೂ ನಾವು ದೇಶದ ಅಳಿವುಳಿವು, ದೇಶದ ಬದ್ಧತೆ, ದೇಶದ ಆರ್ಥಿಕ ಸ್ಥಿತಿಗೆ ಅನುಗುಣವಾಗಿ ದೇಶದ ಅಭಿವೃದ್ಧಿಗೋಸ್ಕರ ಭಯೋತ್ಪಾದಕರನ್ನ ಇವತ್ತಿನ ಸಂಪೂರ್ಣವಾಗಿ ಅಡಿಗಿಡ್ತಕ್ಕಂಥ ಚುನಾವಣೆ ಇವತ್ತಿನ ಲೋಕಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಬಂದಂಥ ಎಲ್ಲ ಪ್ರಮುಖರು ಬಿ ಜೆ ಪಿ ಜೊತೆಗೆ ಜೆ ಡಿ ಎಸ್ನ ಎಲ್ಲ ಪ್ರಮುಖ ಕಾರ್ಯಕರ್ತರು. ನಾವೆಲ್ಲ ಎನ್ ಡಿ ಎ ಮುಖಾಂತರ ಮಾನ್ಯ ಮೋದಿಯವರಿಗೆ ಮತವನ್ನು ಕೊಡ್ಲಿಕ್ಕೆ ಬಂದಿದ್ವಿ. ವಿಶ್ವೇಶ್ವರ ಹೆಗಡೆಯವರಿಗೆ ನಾವೆಲ್ಲ ಮತವನ್ನು ಕೊಡಲಿಕ್ಕೆ ಕೊಡಿಸ್ಲಿಕ್ಕೆ ನಾವು ಬಂದಿದ್ವಿ. ಆದರೆ ಈ ಚುನಾವಣೆ ನನ್ನ ಬೂತಿನಲ್ಲಿ, ನನ್ನ ಓಣಿಯಲ್ಲಿ, ನನ್ನ ಸ್ನೇಹಿತರ ಬಳಗದಲ್ಲಿ ನಾನು ಎಷ್ಟು ಮತವನ್ನು ಈ ಒಂದು ಮೋದಿಯವರಿಗೆ ನಾನು ಮತವನ್ನು ಕೊಡಿಸ್ತೀನಿ, ಮತವನ್ನು ಹಾಕಿಸ್ತೀನಿ ಬಹಳ ದೊಡ್ಡ ಕೆಲಸ. ಯಾಕಂದರೆ ಈಗಾಗಲೇ ನಾವೆಲ್ಲ ಹೇಗಾಗಿಬಿಟ್ಟಿವಿ ಅಂದರೆ ಎರಡು ಸಾವಿರದ ಮೂರು ರಾಜ್ಯ ಗೆದ್ದ ನಂತರ ಒಳ್ಳೆಯ ರಾಮ ಪ್ರತಿಷ್ಠಾಪನೆ ಆದಂಥ ಇಡೀ ದೇಶ ತುಂಬ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲವೂ ರಾಮನ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ನಾವೆಲ್ಲ ಬಿ ಜೆ ಪಿ ಕಾರ್ಯಕರ್ತ ಮುಖಂಡರು ಮತ್ತೆ ನಮಗೆ ಮೋದಿಯವ್ರ ಚುನಾವಣೆ ಭಾಳ ಸಗಳದ, ಅದ್ರ ಜೊತೆಗೆ ಮೋದಿಯವ್ರ ಕೆಲಸನೂ ಭಾಳ ದೊಡ್ಡದು. ಇವತ್ತು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತಿದ್ದುಪಡಿ ಮಾಡಿದಂಥ ಇವತ್ತು ಜಮ್ಮು ಕಾಶ್ಮೀರನ ಭಾರತದ ಒಂದು ಅಂಗವನ್ನು ಮಾಡಿದಂಥದ್ದಾಗಿರ್ಬೋದು. ಇವತ್ತು ಒಂದೇ ಭಾರತ ಅಂತಕ್ಕಂಥ ಟ್ರೈನ್ಗಳನ್ನ ಇಡೀ ದೇಶ ತುಂಬ ಬಿಡ್ತಕ್ಕಂಥ ಇರ್ಬೋದು. ಮೊದಲಿರ್ತಕ್ಕಂಥ ರೈಲ್ವೆ ಸ್ಟೇಷನ್ದ ವ್ಯವಸ್ಥೆ ನೋಡಿದರೆ ನಾವೇನಾದ್ರೂ ಮಿಲಿಟರಿ ಅವ್ರು ಕಳ್ಸಪ್ಪ ಅಂದ್ರೆ ಕರ್ಚೀಫ್ ಮೂಗಿಟ್ಕೋತಿದ್ದೇವೆ. ಇವತ್ತಿನ ದಿನಮಾನದಲ್ಲಿ ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಮೇಲೆ ಇವತ್ತು ನಾವು ವಾಕಿಂಗನ್ನು ಮಾಡ್ತಕ್ಕಂಥ ಅಷ್ಟು ಸ್ವಚ್ಛವಾದಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಇರ್ಬೋದು.
ಏರ್ಪೋರ್ಟ್ ವ್ಯವಸ್ಥೆ ಇರ್ಬೋದು, ರೈತರಿಗೆ ರೈತ ಸನ್ಮಾನ ಯೋಜನೆ ಹಣವನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಉಜ್ವಲ ಗ್ಯಾಸ್, ಏನಾದ್ರೂ ಮೊದಲು ಒಂದು ಗ್ಯಾಸ್ ಪಡಿಬೇಕಾದ್ರೆ ಎಂ ಪಿ ಅವ್ರ ಜೊತೆಗಿದ್ದಾಗ ಗ್ಯಾಸ್ ಸಿಗ್ತದೆ, ಇಲ್ಲಾಂದ್ರೆ ಸೈನಿಕ ಗ್ಯಾಸ್ ಸಿಗ್ತದೆ. ಇವತ್ತು ಪ್ರತಿಯೊಂದು ಮನೆಗೆ ಇವತ್ತು ಉಜ್ವಲ ಗ್ಯಾಸನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಇಡೀ ದೇಶ ತುಂಬ ಪ್ರತಿಯೊಂದು ಮನೆಗೆ ಅ ಗ ಕ ನಲ್ಲಿ ಅಂತಕ್ಕಂಥ ಯೋಜನೆ ಒಳಗೆ ಇವತ್ತು ಜೆ ಜೆ ಎಂ ಯೋಜನೆ ಮುಖಾಂತರ ಒಂದು ನಲ್ಲಿಯನ್ನು ಕೊಡ್ತಕ್ಕಂಥ ಯೋಜನೆ ಇರ್ಬೋದು. ಯುಗಾದಲ್ಲಿ ಆಗ್ತಕ್ಕಂಥ ಹಾವಳಿಯನ್ನು ತಪ್ಪಿಸ್ತಕ್ಕಂಥ ಇವತ್ತು ಆ ಬೇವಿನದ ಲೇಪಿಯನ್ನು ಮಾಡಿ ಇವತ್ತು ಸರಳವಾಗಿ ನಮಗೆ ಯೂರಿಯಾ ಗೊಬ್ಬರ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥ ಇರ್ಬೋದು. ರೈತರಿಗೆ ಅನುಕೂಲ ಆಗ್ತಕ್ಕಂಥ ಬಹಳ ಹೆಚ್ಚಿನ ಹಣದಲ್ಲಿ ಇವತ್ತು ಸಬ್ಸಿಡಿ ಕೊಟ್ಟು ಇವತ್ತು ರಸಗೊಬ್ಬರವನ್ನು ಕೊಡ್ತಕ್ಕ ವಿತರಣೆ ಮಾಡ್ತಕ್ಕಂಥ ಇವತ್ತಿನ ಮೋದಿಯವರ ಆಡಳಿತ. ಮೋದಿಯವರ ಆಡಳಿತದ ಯೋಜನೆಗಳನ್ನ ಹೇಳಿದ್ರೆ ಅದು ಅಂತ್ಯ ಅಷ್ಟು ಯೋಜನೆಗಳು ಇವತ್ತು ಮೋದಿಯವರ ಸರ್ಕಾರದಲ್ಲಿ ಕೊಟ್ಟಿದ್ದಾರೆ. ಮೋದಿಯವರು ಪ್ರಧಾನಮಂತ್ರಿ ಇಡೀ ದೇಶದೊಳಗೆ ಇಪ್ಪತ್ನಾಲ್ಕು ತಾಸ ವಿದ್ಯುತ್ತನ್ನು ಕೊಡ್ತಕ್ಕಂಥ ಯೋಜನೆ ಇವು. ಈ ಯೋಜನೆಗಳನ್ನ ಒಂದು ಒಂದಾಗಿ ಪ್ರತಿಯೊಂದು ಇವತ್ತು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ದೇಶದ ಅಭಿವೃದ್ಧಿ ಆದಂಥ ಒಂದು ಚುನಾವಣೆ. ಇನ್ನೊಂದು ಕಡೆ ಕಾಂಗ್ರೆಸ್ ಬರ್ತದ, ಮೋದಿಯೋಗ ದೇಶಕ್ಕೆ ಏನು ಕೊಟ್ಟಿದಾಗ, ಮೋದಿಯೋಗ ಜೊತೆಗೆ ದೇಶಕ್ಕೆ ಏನಾಗಿದೆ ಅಂತ ಕೇಳ್ತಕ್ಕಂಥ ಪ್ರಶ್ನೆಯನ್ನು ಮಾಡ್ತಾರೆ. ನಾವೆಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥ ಕೆಲಸ ಮಾಡೋದು. ಈ ಎಂ ಕೆ ಒಳಗೆ ಕೇಳಿದ್ರೆ ಏನು ಇವತ್ತು ಇಪ್ಪತ್ನಾಲ್ಕು ತಾಸ ಇವತ್ತು ನೀರನ್ನು ಕೊಡ್ತಕ್ಕಂಥ ಯೋಜನೆ ಇವತ್ತು ಇರ್ತಕ್ಕಂಥ ಹಿಂದಿನ ಅಮೃತಪುರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇವತ್ತು ಹದಿನೆಂಟು ಕೋಟಿಗಳ ಅನುದಾನ ಕೊಟ್ಟು ಈಗಾಗಲೇ ಎರಡು ಕಡೆ ಟ್ಯಾಂಕನ್ನು ಕಟ್ತಕ್ಕಂಥ ಕೆಲಸ ಇವತ್ತು ಎಂ ಕೆ ಹುಬ್ಬಳ್ಳಿ ಆಗ್ತಾ ಇದೆ. ಜೊತೆಗೆ ಇವತ್ತು ಎಂ ಕೆ ಹುಬ್ಬಳ್ಳಿ ಸುತ್ತಮುತ್ತ ಇರ್ತಕ್ಕಂಥ ರಸ್ತೆ ಇರ್ಬೋದು, ಎಂ ಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯತಿ ಕೊಡ್ತಕ್ಕಂಥ ಐದರಿಂದ ಎರಡು ಸಲ ಐದು ಕೋಟಿ ಹತ್ತು ಕೋಟಿ ಅನುದಾನ ಕೊಡ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ನಮ್ಮ ಭಾಳ ದಿನದ ಬೇಡಿಕೆ ಕಿತ್ತೂರು, ಬೆಳಗಾವಿ ಮತ್ತು ಧಾರವಾಡ ಮಧ್ಯೆ ಹೋಗ್ತಕ್ಕಂಥ ನಮ್ದು ರೈಲ್ವೆ ಬೇಡಿಕೆ ಮತ್ತು ಮಾನ್ಯ ಸುರೇಶನ ಅಂಗಡಿಯವ್ರನ್ನ ನಾವು ಸ್ಮರಣೆ ನೆನೆಸ್ಬೇಕಾಗುತ್ತೆ. ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಾಲ್ಕುನೂರ ತೊಂಬತ್ತು ಕೋಟಿ ಬಜೆಟ್ ಮತ್ತು ಕೇಂದ್ರ ಸರ್ಕಾರ ನಾಲ್ಕು ತೊಂಬತ್ತು ಕೋಟಿ ಬಜೆಟ್ ಅನ್ನ ಕೊಡ್ತಕ್ಕಂಥ ಒಂದು ಯೋಜನೆ ಇದೆ. ಇವತ್ತು ಪ್ರತಿಯೊಂದು ಹಳ್ಳಿಗಳಿಗೆ ಇವತ್ತು ಒಂದು ಕಡೆ ದೇಗಾಂವದ ಬಹುಗ್ರಾಮ ಯೋಜನೆ ಐದುನೂರ ಅರವತ್ತೈದು ಕೋಟಿಗಳ ಒಂದು ಯೋಜನೆ ಇವತ್ತು ಖಾನಾಪುರದಲ್ಲಿರ್ತಕ್ಕಂಥ ಒಂದು ನೂರು ಹಳ್ಳಿಗಳ ಜೊತೆಗೆ ಎಂ ಕೆ ಬಿಡದ ಎಂ ದಾಸ್ತಿಪುರದ ಹಿಡಿದು ಬರ್ತಕ್ಕಂಥ ಎಲ್ಲ ನಲವತ್ತ ನಾಲ್ಕು ಪಂಚಾಯತಿಗಳು ಇವತ್ತ ಕುಡಿ ನೀರು ಯೋಜನೆ ಈಗ ತಮಗೆಲ್ಲ ಗೊತ್ತದ. ಪೈಪ್ಲೈನ್ಗಳ ಪ್ರತಿಯೊಂದು ರಸ್ತೆ ಗುಡ್ಡದ ಇವತ್ತು ಕೊಡ್ತಕ್ಕಂಥ ಯೋಜನೆ ಇವತ್ತು ಬಹುಗ್ರಾಮ ಯೋಜನೆ. ಅದರಲ್ಲಿ ಅರ್ಧ ಹಣ ಕೇಂದ್ರ ಸರ್ಕಾರ ಕೊಡ್ತಾ, ಹಿಂದಿನ ಅರ್ಧ ಹಣ ಮಾನ್ಯ ಬೊಮ್ಮಾಯಿ ಸರ್ಕಾರ ಕೊಡ್ತಕ್ಕಂಥ ಯೋಜನೆ. ಈ ಕಡೆ ನೇಸರ್ಗಿ ಭಾಗದಲ್ಲಿ ಎ ಜೆ ಬಹುಗ್ರಾಮ ಯೋಜನೆ ಇಲ್ಲಿಂದ ಎಂ ಕೆ ಹಿಡಿದು ಬರ್ತಕ್ಕಂಥ ಹೊಸಕೋಟೆವರೆಗೆ ಕೊಡ್ತಕ್ಕಂಥ ಮುನ್ನೂರ ತೊಂಬತ್ತು ಕೋಟಿಗಳ ಅನುದಾನಗಳ ಇವತ್ತು ಬಹುಗ್ರಾಮ ಯೋಜನೆ. ಪ್ರತಿಯೊಂದು ಗ್ರಾಮಕ್ಕೆ ಇವತ್ತ ಕುಡಿ ನೀರನ್ನ ಇವತ್ತ ನವೀಕೃತ ಡ್ಯಾಮ್ ಇಂದ ಕೊಡ್ತಕ್ಕಂಥ ಯೋಜನೆ. ಇಂಥ ಹಲವಾರು ಯೋಜನೆ ಇವತ್ತು ಕೇಂದ್ರ ಸರ್ಕಾರ ಮೋದಿಜಿಯವರ ಆಡಳಿತ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದ್ರೆ ಒಂದ್ ಕಡೆ ಕಾಂಗ್ರೆಸ್ ಐದು ಗ್ಯಾರಂಟಿಯನ್ನು ನಾನು ಕೊಟ್ಟಿದ್ದೀನಿ, ಐದು ಗ್ಯಾರಂಟಿ ನೋಡಿ ನನಗೆ ಮತ ಕೊಡಬೇಕು. ನಾವೆಲ್ಲ ಹಿಂದಿನ ಸರ್ಕಾರದಲ್ಲಿ ನೋಡ್ತೀವಿ, ಏನಾದ್ರೂ ಸಮಾವೇಶ ಮಾಡಿದ್ರೆ ಯಾವ್ದಾದ್ರು ದೊಡ್ಡ ಪ್ರಾಜೆಕ್ಟ್ ಮಾಡಿ ನೀರಾವರಿ ಮಾಡಿ ಅಡಿಗಲ್ ಮಾಡ್ತಾ ಇದ್ವಿ, ಇಲ್ಲ ದೊಡ್ಡ ದೊಡ್ಡ ಕುಡಿ ನೀರಿನ ಯೋಜನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ, ಇಲ್ಲಂದ್ರೆ ಸಾವಿರಾರು ಗಂಟೆ ಮನೆಗಳನ್ನ ಕಟ್ಟಿ ಯೋಜನೆ ಮಾಡ್ತೀವಿ ಅಂತ ನೋಡ್ತಾ ಇದ್ದೀವಿ. ನಾವು ಐದು ಗ್ಯಾರಂಟಿಗಳ ಯೋಜನೆ ಮಾಡ್ತಾ ಇದ್ದಾರೆ. ನಾವು ಐದು ಗ್ಯಾರಂಟಿನ ಕೊಟ್ಟಿದ್ದೀವಿ. ನಾನು ಒಂದು ಪ್ರಶ್ನೆ ಮಾಡ್ತೀನಿ, ಯಾವುದೇ ಸರ್ಕಾರ ಇದ್ದಾಗ ಇವತ್ತ ಮೊನ್ನೆ ಯಡಿಯೂರಪ್ಪ ಸೈಕಲ್ ಕೊಡ್ತಕ್ಕಂಥ ಯೋಜನೆ ಇರ್ಬೋದು, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಫ್ರೀಯಾಗಿ ಇವತ್ತು ಅಕ್ಕಿಯನ್ನು ಕೊಡ್ತಕ್ಕಂಥ ಐದು ಕೆ ಜಿ ಅಕ್ಕಿ ಕೊಡ್ತಕ್ಕಂಥ ಯೋಜನೆ ಇರ್ಬೋದು, ಉಜ್ವಲ ಗ್ಯಾಸನ್ನು ಕೊಡ್ತಕ್ಕಂಥ ಯೋಜನೆ ಇರ್ಬೋದು. ಮೊನ್ನೆ ಬೊಮ್ಮಾಯಿ ಇದ್ದಂಥ ಸಂದರ್ಭದಲ್ಲಿ ವಿದ್ಯಾನಿಧಿ ಅಂತಕ್ಕಂಥ ಯೋಜನೆ ಪ್ರತಿಯೊಂದು ಮನೆಗೆ ಪ್ರತಿಯೊಬ್ಬ ಮಗನಿಗೆ ಇವತ್ತು ಡಿಗ್ರಿ ಓದ್ತಕ್ಕಂಥ ಮಗನಿಗೆ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹದಿನಾಲ್ಕು ಸಾವಿರ ಕೊಡ್ತಕ್ಕಂಥ ಯೋಜನೆ. ಒಂದ್ ಕಡೆ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ರೈತ ಸನ್ಮಾನ ಯೋಜನೆಗೆ ಮಾನ್ಯ ಯಡಿಯೂರಪ್ಪನ ಕೊಡ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿದ ರೈತ ಸನ್ಮಾನ ಯೋಜನೆಯನ್ನು ಕೊಡ್ತಕ್ಕಂಥ ಪ್ರತಿಯೊಂದು ಯೋಜನೆ ಕೊಡ್ತಾ ಇದ್ದಾರೆ. ಇವನ್ನೆಲ್ಲ ಬಂದ್ ಮಾಡಿ ಒಂದ್ ಕಡೆ ವಿದ್ಯಾನಿಧಿಯನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ, ಒಂದ್ ಕಡೆ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ರೈತ ಸನ್ಮಾನ ಯೋಜನೆ ಬಂದ್ ಮಾಡಿದಾಗ, ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಒಂದು ಮಗ ಹುಟ್ಟಿದಂತ ಮಗಳು ಹುಟ್ಟಿದಂತ ಸಂದರ್ಭದಲ್ಲಿ ಅವರಿಗೆ ಡಿಪಾಸಿಟ್ ಇರ್ತಕ್ಕಂಥ ಒಂದು ಲಕ್ಷ ರೂಪಾಯಿ ಡಿಪಾಸಿಟ್ ಇರ್ತಕ್ಕಂಥ ಭಾಗ್ಯಲಕ್ಷ್ಮಿ ಹಣವನ್ನು ಅನುದಾನವನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ, ಕಳೆದ ಒಂದು ವರ್ಷದಿಂದ ನಾವೆಲ್ಲ ಇಲ್ಲೇ ಅಡ್ಡಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಎಷ್ಟು ಯೋಜನೆಗಳನ್ನ ಇವತ್ತು ಪೂಜೆ ಮಾಡ್ತಕ್ಕಂಥ ಕೆಲಸ, ಎಷ್ಟು ಕೆಲಸ ಇವತ್ತು ಪ್ರಾರಂಭ ಆದ ಲೆಕ್ಕವನ್ನು ಹಾಕ್ತಕ್ಕಂಥ ಸಂದರ್ಭ ನಾವು ನೋಡ್ಬೇಕಾಗ್ತದೆ. ಕಳೆದ ಒಂದು ವರ್ಷ ಇವತ್ತು ಸರ್ಕಾರ ಅದೇನೇ ಇಲ್ಲ ಅಂತಕ್ಕಂಥ ವಿಚಾರ ಮಾಡ್ತಕ್ಕಂಥ ಸಂದರ್ಭ ನಮ್ಮ ಮುಂದೆ ನಿಮ್ಮ ಮುಂದೆ ಬಂದು ನಿಲ್ತಕ್ಕಂಥ ಕೆಲಸ. ಅದಕ್ಕೆ ಇವನ್ನೆಲ್ಲ ಕಟ್ ಮಾಡಿ ಇವತ್ತ ಆ ಐದು ಯೋಜನೆ ಕೊಡ್ತಕ್ಕಂಥ ಕೆಲಸ, ಆ ಯೋಜನೆಗಳನ್ನ ಇವತ್ತು ಬಹಳ ದೊಡ್ಡದು ಮಾಡಿ ನಾವು ಆ ಕೊಟ್ಟ ಮಾತನ್ನ ತೆಪ್ಪೋದಿಲ್ಲ ಅಂತೇಳಿ ಮತ್ತೆ ಹಲವಾರು ಯೋಜನೆ ಘೋಷಣೆ ಮಾಡ್ತಕ್ಕಂಥ ಕೆಲಸ. ಇವತ್ತಿನ ದೇಶದ ಚುನಾವಣೆ ದೇಶದ ಅಭಿವೃದ್ಧಿ ಮೇಲದ, ಒಂದ್ ಕಡೆ ನಮ್ಮ ದೇಶದ ಬಾರ್ಡರ್ನ ಕಾಯ್ತಕ್ಕಂಥ ಇರ್ಬೋದು, ದೇಶದ ಆರ್ಥಿಕತೆಯನ್ನ ಸದೃಢ ಮಾಡ್ತಕ್ಕಂಥ ಈ ಚುನಾವಣೆಗೆ ಬಹಳ ನಾವೆಲ್ಲ ವಿಚಾರ ಮಾಡಿ ನಾವೆಲ್ಲ ವಿಚಾರವಂತರು. ನಾವೇನ್ ಹೇಳ್ತೀವಿ ಎಲ್ಲ ಕುಂತ ಮಾತಾಡ್ತೀವಿ, ಎಲ್ಲ ವಿಚಾರ ತಮ್ಗೆ ಗೊತ್ತದ, ಇದಕ್ಕಿಂತ ಹತ್ತು ಪಟ್ಟು ವಿಚಾರ ನಿಮ್ಗೆ ಗೊತ್ತದ. ಈ ವಿಚಾರಗಳನ್ನ ಮತದಾರನ ಮನಸ್ಸಿನಲ್ಲಿ ಮೂಡಿಸ್ತಕ್ಕಂಥ, ಅವನ ಜೊತೆಗೆ ಚರ್ಚೆ ಮಾಡ್ತಕ್ಕಂಥ, ಅವನ ಜೊತೆಗೆ ಸಣ್ಣ ಪುಟ್ಟ ಇಲ್ಲ ದಾಟಿ ಹೊತ್ನಾಗ ನಿಮ್ಮ ನಾಯಕರು ಮಾತಾಡ್ಸಲ್ಲ, ನಿಮ್ಮ ಕಾರ್ಯಕರ್ತರು ಮಾತಾಡ ಇಂಥವನ್ನೆಲ್ಲ ತಗೊಂಡು ದೇಶದ ಚುನಾವಣೆ ಸಂಬಂಧ ನಾವು ಮತವನ್ನು ಚಲಾಯಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಈ ಒಂದು ಚುನಾವಣೆ ಗೆದ್ದಾಗ ಮೋದಿಗೆ ಮತ್ತೊಂದು ಮೂರನೇ ಬಾರಿಗೆ ಇವತ್ತು ದೇಶದ ಪ್ರಧಾನಮಂತ್ರಿಯನ್ನ ಮಾಡಲಿಕ್ಕೆ ಅವಕಾಶ ಅದ. ಮತ್ತು ನೂರಕ್ಕೆ ನೂರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಈ ಭಾಗಕ್ಕೆ ಮೊನ್ನೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ಈ ಭಾಗ ಮತ್ತೆ ಸಂಸದರಾಗಿ ಈ ಭಾಗಕ್ಕೆ ಆರು ಭಾಗ ಅಂತ ಅನಂತಕುಮಾರ್ ಏಳನೇ ಬಾರಿಗೆ ಮತ್ತೆ ಆ ಕಿರೀಟವನ್ನು ಇಡ್ತಕ್ಕಂಥ ಕೆಲಸವನ್ನ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾಡೇ ಮಾಡ್ತಾರನ್ನ ವಿಶ್ವಾಸ ನಂಬಿಕೆ ಅದ. ಅವರ ಬಗ್ಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಹಳ ಜನ ಓದಿದಾಗ, ಬಹಳ ಜನ ಅವ್ರ ಶಿಕ್ಷಣ ಸಚಿವರಾದಾಗ ಮತ್ತು ಸ್ಪೀಕರ್ ಆದಾಗ ಅವಾಗ ಮಾಡ್ತಕ್ಕಂಥ ವ್ಯವಸ್ಥೆ ಆಡಳಿತ ನೋಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಕಳೆದ ನಲವತ್ತು ವರ್ಷದಿಂದ ಒಂದು ಸಂಘದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಮಂಡಳದಿಂದ ಜಿಲ್ಲೆಯಿಂದ ಹಿಡಿದು ರಾಜ್ಯದವಾಗಿ ಯುವ ಮೋರ್ಚಾ ಅಧ್ಯಕ್ಷನಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಪಕ್ಷದ ಪದಾಧಿಕಾರಿಯಾಗಿ ದೇಶದ ತಮ್ಮ ತಮ್ಮದೇ ಆದಂಥ ಸೇವೆ ಮಾಡಿ ಆಗುವಾಗಿ ಶಾಸಕರಾಗಿ, ಶಿಕ್ಷಣ ಸಚಿವರಾಗಿ ವಿಶೇಷವಂತ ಶಾಲೆ ನಮ್ಮಲ್ಲಿ ಯೋಗಾಪುರದಲ್ಲಿರ್ತಕ್ಕಂಥ ಹೈಸ್ಕೂಲ್ ಇರ್ಬೋದು, ಬೈಲೂರಲ್ಲಿರ್ತಕ್ಕಂಥ ಹೈಸ್ಕೂಲ್ ಇರ್ಬೋದು, ಆ ಜೊತೆಗೆ ನಮ್ಮಲ್ಲಿ ಮಳ್ಳಿ ಮಕ್ಕಳಿಗೆ ನಾ ಬಂದಂತ ಕಟ್ಟಂಥ ಹಿಂದಿನ ಅನುದಾನವನ್ನು ಆ ಒಂದು ಹೈಸ್ಕೂಲ್ ಇರ್ಬೋದು. ಈ ರೀತಿ ತಮ್ಮದೇ ಆದಂಥ ಯೋಜನೆ ಹೈಸ್ಕೂಲ್ ವಿತ್ ಎಲ್ಲವನ್ನ ಕೊಡ್ತಕ್ಕ ಆಗಿನ ಟೈಮ್ದಾಗ ಹೈಸ್ಕೂಲ್ ಕೊಟ್ಟಿದ್ದಾದ್ರೆ ಎಲ್ಲ ಕ್ಲಾಸ್ ರೂಮ್ಗಳನ್ನ, ಶೌಚಾಲಯಗಳನ್ನ, ಲ್ಯಾಬ್ರಿಗಳನ್ನ ಎಲ್ಲವನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಆ, ಯಾವುದೋ ಒಂದು ಯೋಜನೆ ಎಮ್ ಆರ್ ಎಸ್ ಒಂದು ಯೋಜನೆ ಸ್ಕೂಲ್ ಕೊಟ್ಟಿದ್ದಾರೆ. ರಾಷ್ಟ್ರೀಯ R M S R M S ಅಂತಕ್ಕಂಥ ಯೋಜನೆಗಳಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ವಿಶೇಷ ಸ್ಕೂಲನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ವಿಧಾನಸಭೆ ಅಧ್ಯಕ್ಷ ಆದ ನಂತರ ನಿಮ್ಗೆ ಯಾರಿಗೂ ಅಂದಾಜು ನಾನು ಬಹಳ ಸಮೀಪದಿಂದ ನೋಡಿದ್ದೀನಿ, ಬಹಳ ಸ್ಪಷ್ಟವಾಗಿ ಆಡಳಿತವನ್ನು ಕೊಡ್ತಕ್ಕಂಥವ್ರು. ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷ ತಮ್ಮದೇ ಆದಂಥ ಸಂವಿಧಾನಬದ್ಧವಾಗಿ ಆಡಳಿತವನ್ನು ನಡೆಸ್ತಕ್ಕಂಥವ್ರು. ಸಂವಿಧಾನ ಬಗ್ಗೆ ಮೂರು ದಿನ ಚರ್ಚೆಯನ್ನು ಮಾಡಕ್ಕೆ ಕೊಟ್ಟರೆ ಇಲ್ಲ ಒಳ್ಳೊಳ್ಳೆ ವಿಚಾರಗಳನ್ನ ಅಲ್ಲಿ ಸದಸ್ಯ ಹಿರಿಯ ಸದಸ್ಯರಿಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಂಥವ್ರು. ಆಮೇಲೆ ವಿಶೇಷವಾಗಿ ನಾನು ಬಹಳ ಸಲ ಕಾಡ್ತಾ ಇದ್ದೆ ಅವ್ರು. ಅವಾಗ ಚಂಬಾಗ್ ಹೋಗಿ ಸರ್ ನಾನು ಒಂದು ಪ್ರಶ್ನೆ ಹಾಕಿದ್ರೆ ನಂಗೆ ಅವಕಾಶ ಕೊಡ್ಬೇಕಂತೇಳಿ ಮಾಂತೇಶ್ ನೀವು ಕಿತ್ತೂರು ಅವ್ರು ಬಿಡೋದಿಲ್ಲ ಅಂತಿದ್ದು ಮತ್ತೆ ಕೊಡ್ಲಿಕ್ಕೆ ಅವಕಾಶ. ಯಾಕಂದ್ರೆ ಒಂದ್ಸಲ ಕ್ವಶನ್ ಮಾಡಿದ್ರೆ ನಮ್ಮ ಕೆಲಸಕ್ಕೆ ಅದು ಭಾಳ ಅನುಕೂಲ ಆಗುತ್ತೆ. ಒಂದ್ಸಲ ಮಂತ್ರಿಗಳಲ್ಲಿ ಕಮಿಟ್ಮೆಂಟ್ ಮಾಡಿಬಿಟ್ಟಂದ್ರೆ ಹೌಸ್ನಾಗ ನಾವು ಕೆಲಸ ತಗಲಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಭಾಳ ಅವಕಾಶ ನಮ್ಮಲ್ಲಿ ಏನು ನಾವು ಅಭಿವೃದ್ಧಿ ಅಂತಂದ್ರೆ ಅದಕ್ಕೆ ಭಾಳ ಸಂಪೂರ್ಣವಾದಂಥ ಸಹಕಾರವನ್ನ ಕೊಟ್ಟಂತ ಜೊತೆಗೆ ನಮಗೆ ಮನವರಿಕೆಯನ್ನ ಜೊತೆಗೆ ಮಂತ್ರಿಗಳಿಗೆ ಮನವರಿಕೆಯನ್ನು ಮಾಡಿಕೊಡ್ತಕ್ಕಂಥ ಶಾಸಕ ಕೇಳ್ತಕ್ಕಂಥದ್ದು ಅವ್ರ ಸಮಸ್ಯೆಯನ್ನ ತಮ್ಮ ಸಮಸ್ಯೆಯನ್ನು ತಿಳ್ಕೊಂಡು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಒಬ್ಬ ನಮ್ಮನ್ನ ಬರ್ತಕ್ಕಂಥ ಪಕ್ಷದ ಇವತ್ತು ಅಧಿಕೃತ ಅಭ್ಯರ್ಥಿ ಮಾಡಿದ್ದಾರೆ. ನಾನು ಭಾಳ ಸಲ ಫೋನ್ಯಾಗ ಮಾತಾಡ್ತಾ ಇದ್ದೆ, ಸರ್ ಏನಾಗುತ್ತೆ ಅಂತ ನೋಡೋಣ, ಏನು ಪಕ್ಷ ಏನು ಮಾಡ್ತಾರೆ ನೋಡೋಣ ಮಾಂತೇಶ್, ಅವ್ರು ಕೊಟ್ಟರು ಮಾಡೋಣ, ನಮಗೆ ಕೊಟ್ಟರು ಮಾಡೋಣ, ಯಾಕೆ ಕೊಟ್ಟರು ಮಾಡೋಣ, ಪಕ್ಷಕ್ಕೆ ಮಾಡೋಣ ಅಂತ. ಅವಾಗ ಯಾವುದೋ ಖುಷಿನೂ ಇರಲಿಲ್ಲ, ಟಿಕೆಟ್ ಸಿಗ್ತದೆ ಖುಷಿ ಇಲ್ಲ, ಚರ್ಚೆ ಖುಷಿ ಇಲ್ಲ, ಅಷ್ಟೇ ಸರಳ ಸಜ್ಜನಿಕೆ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ವಿನಂತಿ, ನನಗೆ ಮೊನ್ನೆ ಹೇಳಿದ್ರು, ನಾನು ನಿನ್ನೆ ಮೊನ್ನೆ ಫೋನ್ ಹಚ್ಚಿದೆ, ಸರ್ ಎಷ್ಟು ಗಂಟೆಗೆ ಬರ್ತೀನಿ ಅಂದ್ರೆ ನಾ ಈಗೂ ಬರ್ತೀನಿ, ಇನ್ನು ಐದು ವರ್ಷ ನಿಮ್ಮ ಸೈಲ್ ಬಿಡಂಗಿಲ್ಲ ಅಂದ್ರೆ ಅವ್ರು. ಈಗೂ ಬರ್ತೀನಿ, ಐದು ವರ್ಷ ನಿಮ್ಮ ಸೈಲ್ ಬಿಡಂಗಿಲ್ಲ. ನಿಮ್ಮ ಮನುಷ್ಯನ ಆಳದೊಳಗೆ ನಮ್ಮ ಅಧ್ಯಕ್ಷ ಏನ್ ಮಾತಾಡಿಲ್ಲ, ನೀವು ಯಾವಾಗ ಮನುಷ್ಯನ ಆಳದಲ್ಲಿರ್ತಕ್ಕಂಥ ಒಂದು ಸಂಶಯದ ಜೊತೆಗೆ ನಮ್ಮ ಕಾರ್ಯಕರ್ತರಿಗೆ ಪ್ರತಿ ಮೂರು ತಿಂಗಳಿಗೆ ಎರಡು ತಿಂಗಳಿನ ಸ್ಪಂದನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ, ಮಾತನ್ನ ಅವು ಒತ್ತಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.